Nelamangala ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ನೆಲಮಂಗಲ ಹಾಗೂ ದೊಡ್ಡಬಳ್ಳಾಪುರ ರಸ್ತೆಗೆ ಮಾರ್ಗ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ನಿಂತಿದ್ದೀವಿ. ಸಾಕಷ್ಟು ದಿವಸಗಳಿಂದ, ಸಾಕಷ್ಟು ದಿವಸ ಅನ್ನೋದಕ್ಕಿಂತ ತುಂಬಾ ವರ್ಷಗಳಿಂದ ಈ ಒಂದು ರಸ್ತೆಯ ಸಮಸ್ಯೆ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಮಳೆ ಬಂದಂತಹ ಸಂದರ್ಭಗಳಲ್ಲಿ ವಾಹನಗಳ ಸಂಚಾರ ಅತಿ ಹೆಚ್ಚು ಇರೋದ್ರಿಂದ ಇಲ್ಲಿ ದ್ವಿಚಕ್ರ ವಾಹನಗಳ ಸಂಚಾರ ಬಹಳ ಕಷ್ಟ ಆಗುತ್ತೆ. ಹಾಗೆ ಗ್ರಾಮಸ್ಥರು ಗ್ರಾಮದಿಂದ ನೆಲಮಂಗಲದ ಒಂದು ಏನು ನಗರ ಪ್ರದೇಶ ಇದೆ, ಆ ನಗರ ಪ್ರದೇಶಕ್ಕೆ ವಹಿವಾಟುಗಳ ವಿಚಾರದಲ್ಲಿ ಹೋರಾಟ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ರಸ್ತೆಯ ದುರಸ್ತಿಯನ್ನ ಈ ಶೀಘ್ರದಲ್ಲೇ ಇದನ್ನ ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಸಾಕಷ್ಟು ಮನವಿಗಳನ್ನ ಮಾಡಿದ್ರು. ರಾಜಕೀಯ ಒಂದು ಕುತಂತ್ರದಿಂದ, ರಾಜಕಾರಣಿಗಳ ಗುದ್ದಾಟದಲ್ಲಿ ಇವತ್ತು ಈ ರಸ್ತೆ ಬಡಕಲಾಗಿರುವಂಥದ್ದು. ಎಷ್ಟೋ ವರ್ಷಗಳ ಈ ರಸ್ತೆಗೆ ಇದುವರೆಗೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ಕೇಳಿದ್ರೆ ಆ ಒಂದು ಏನು ರೈಲ್ವೆ ಇಲಾಖೆ ಇದೆ, ಆ ರೈಲ್ವೆ ಇಲಾಖೆಯನ್ನ ಮುಂದಿಟ್ಕೊಂಡು ಇಲ್ಲಿ ಸಾಕಷ್ಟು ರೀತಿಯಾದಂತಹ ತೊಂದರೆಗಳನ್ನ ಮಾಡ್ತಾ ಇರುವಂಥದ್ದು. ಆದ್ರೆ ಜನ ಆಗ್ರಹ ಏನಂತ ಹೇಳಿದ್ರೆ, ಆ ರಸ್ತೆ ಏನಿದೆ, ಆ ರೈಲ್ವೆ ಡಿಪಾರ್ಟ್ಮೆಂಟ್ ರಸ್ತೆ ಏನಿದೆ ಅದನ್ನ ಹೊರತುಪಡಿಸಿ ಮಿಕ್ಕಿದ ರಸ್ತೆಯನ್ನ ರೆಡಿ ಮಾಡಿಕೊಡಿ ಅನ್ನುವಂತಹ ಒಂದು ಆಗ್ರಹವನ್ನ ಮಾಡ್ತಿದ್ರು ಸಹ ಇಲ್ಲಿ ಸ್ಪಂದಿಸ್ತಾ ಇಲ್ಲ. ತಾವೀಗ ನೋಡ್ತಾ ಇದ್ದೀರಾ ರಸ್ತೆ ಯಾವ ರೀತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು. ರಸ್ತೆಯ ದುರಸ್ತಿ ಈಗಾಗಲೇ ಸಾಕಷ್ಟು ಇರುವಂಥದ್ದು. ವಾಹನಗಳು ಬಹಳ ದೊಡ್ಡ ಲಘು ವಾಹನಗಳು ಇಲ್ಲಿ ಸಂಚಾರ ಮಾಡೋದ್ರಿಂದ ರಸ್ತೆ ದಿನೇ ದಿನೇ ಹಾಳಾಗ್ತಾ ಇದೆ ಹೊರತು ಈ ಒಂದು ರಸ್ತೆಯಲ್ಲಿ ಏನೂ ಸಹ ಸಂಚಾರ ಮಾಡೋಕ್ಕಾಗ್ತಾ ಇಲ್ಲ. ತಾವು ನೋಡ್ತಾ ಇರ್ಬೋದು, ಕಾರ್, ದ್ವಿಚಕ್ರ ವಾಹನಗಳಾಗಿರ್ಬೋದು ಅಥವಾ ನಾಲ್ಕು ಚಕ್ರದ ವಾಹನಗಳಾಗಿರ್ಬೋದು, ಹಾಗೆ ಲಘು ವಾಹನಗಳಾಗಿರ್ಬೋದು, ಎಲ್ಲವೂ ಸಹ ಇಲ್ಲಿಂದ ಸಂಚಾರ ಮಾಡ್ತಿರುವಂಥದ್ದು. ಸಾಕಷ್ಟು ದೇವನಹಳ್ಳಿ ಹಾಗೂ ದೊಡ್ಡಬಳ್ಳಾಪುರ ಒಂದು ಮಾರ್ಗ ಕಲ್ಪಿಸುವ ರಸ್ತೆ ಆಗಿರೋದ್ರಿಂದ ಇಲ್ಲಿ ಏರ್ಪೋರ್ಟ್ಗೆ ಹೋಗುವಂಥ ವಾಹನಗಳು ಸಹ ಇಲ್ಲಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಸೊ ಹಾಗಾಗಿ ಈ ಒಂದು ರಸ್ತೆಯಲ್ಲಿ ಬಹಳ ವಾಹನ ದಟ್ಟಣೆ ಜೋರಾಗಿದ್ದು ಇಲ್ಲಿನ ಗ್ರಾಮಸ್ಥರು ಸಾಕಷ್ಟು ಚಿಂತಾಜನಕ ಸ್ಥಿತಿಯಲ್ಲಿ ಜೀವನ ಮಾಡ್ತಿರುವಂಥದ್ದು. ಇಲ್ಲಿನ ಏನು ನಾಗರಿಕರಿದ್ದಾರೆ, ಇಲ್ಲಿನ ಅಕ್ಕಪಕ್ಕದ ಗ್ರಾಮದ ಗ್ರಾಮಸ್ಥರಿದ್ದಾರೆ, ಅವರು ಸಹ ಈ ಒಂದು ರಸ್ತೆಯನ್ನು ಆಗ್ರಹಿಸಿ ರಸ್ತೆ ಒಂದು ಕಾಮಗಾರಿಯನ್ನು ಮುಕ್ತಿಗೊಳಿಸಬೇಕು ಅಂತ ಸಾಕಷ್ಟು ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಜನ ನನ್ನ ಹಿಂದೆ ನೋಡ್ತಾ ಇದ್ದಾರೆ, ತಾವು ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಸಹ ಮಾತಾಡ್ಸೋಣ. ಏನ್ ಸಮಸ್ಯೆ ಆಗಿದೆ, ಯಾಕೆ ಈ ರಸ್ತೆ ಪ್ರಾಬ್ಲಮ್ ಆಗಿದೆ ಅಂತ ಕೇಳೋಣ. ಸರ್, ಇಲ್ಲಿ ಏನ್ ಸಮಸ್ಯೆ ಆಗಿದೆ, ಯಾಕೆ ರಸ್ತೆ ಆಗ್ತಾ ಇಲ್ಲ?
ಈಗ ಈ ರಸ್ತೆ ನಿಮಗೂ ಸಹ ಗೊತ್ತಿದೆ, ಎಷ್ಟು ವರ್ಷದಿಂದ ಏನಾಯಿತು ಎತ್ತಾಯಿತು ಅಂತೇಳಿ. ನಾವು ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಈ ರಸ್ತೆ ಯಾವಾಗ ನೀವು ಬಂದು ಏನೋ ಒಂದು ಸುದ್ದಿ ಕೊಟ್ಟಾಗ ಇನ್ನೊಂದು ವಾರದೊಳಗೆ ಮಾಡ್ತೀವಿ ಅಂತಾರೆ.
ಅದು 6 ತಿಂಗಳಾದ್ರೂ ಆಗಲ್ಲ. ಅದನ್ನ ಈಗ ಯಾವ ತರ ಆಗಿತ್ತು ಏನಾಗಿತ್ತು ಅಂತ ಎಲ್ಲ ಸ್ಥಳೀಯವಾಗಿ ಗೊತ್ತಾಗಿದೆ ಈ ರಸ್ತೆ. ಇದು ದೇವಸ್ಥಾನಕ್ಕೆ ಮಂಗಳೂರು ಕಡೆಯಿಂದ ಬರೋರು, ಬೆಂಗಳೂರು 8ನೇ ಮೈಲಿ ಏರ್ಪೋರ್ಟ್ಗೆ ಹೋಗೋರೆಲ್ಲ ಈ ರೋಟಿಗೆ ಹೋಗೋದು, ಯಾಕೆಂದ್ರೆ ಹತ್ರ ಆಗುತ್ತೆ ಏರ್ಪೋರ್ಟ್ಗೆ ಅಂತ ಹೇಳಿ ಬರ್ತಾರೆ. ಇದು ಬಂದ್ರು ಸಹ ಇಲ್ಲಿ ಇಷ್ಟು ಅಧ್ವಾನ ಆಗಿ ಕೆಟ್ಟೋಗಿ ತುಂಬಾ ಅಧ್ವಾನ ಆಗಿದೆ. ಮಾನ್ಯ ಶಾಸಕರು ಸುಮ್ಮನೆ ಆಶ್ವಾಸನೆ ಕೊಡೋದು, ಅದನ್ನ ಹೇಳೋದು, ಅದನ್ನ ಮಾಡಿಸ್ದೆ ಇದು ಮಾಡಿಸ್ದೆ, ಯಾವ್ದೋ ಊರಾಗ ಮಾಡ್ಸೋ ಬದಲು ಈ ಮೇಯ್ನು ಸಾವಿರಾರು ಗಾಡಿ ಡೈಲಿ ಓಡಾಡೋ ಅಂತ ಸ್ಥಳವನ್ನ ಮಾಡಿಸ್ಬೇಕು ಅಂತ ಕೇಳ್ಕೊಂತ ಇದೀವಿ. ಇದನ್ನ ಏನು 5ನೇ ತಾರೀಕು ಇನ್ನು ಗುರುವಾರ, ಈ ನಾಳೆ ಎಲ್ಲ ನಾಡ್ದು ಗುರುವಾರ KRDCL ಅವರು ಮೇಡಮ್ ಅವ್ರು ಫೋನ್ ಮಾಡಿದಾಗ ಹೇಳಿದ್ರು ಅವರು, ಗುರುವಾರ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂತ. ಗುರುವಾರ ನೋಡೋಣ, ಅವಕಾಶ ಕೊಡೋಣ, ಗುರುವಾರ ಬೇಡ, ಗುರುವಾರ ಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಅಂದು. ಆದ್ರೂ ಸ್ಥಳೀಯವಾಗಿ ಓಡಾಡಕ್ ಆಗ್ತಾ ಇಲ್ಲ ನಮ್ಗೆ. ಇಲ್ಲೆಲ್ಲ ಫೋನ್ ಮಾಡಿ ನಮಗ್ ತಲೆ ತಿಂತಾರೆ. ಈ ಪಂಚಾಯತಿ ಒಳಗೆ ನಾವ್ ಇರೋ ಪಂಚಾಯತಿ ಅಧ್ಯಕ್ಷರು ಮೆಂಬರ್ಗಳು ನಾವೆಲ್ಲ ಇರೋದ್ರಿಂದ ಏನ್ರಿ ನಿಮ್ಮೂರ್ ರಸ್ತೆ ಹಿಂಗದು, ಏನ್ರಿ ನಿಮ್ಮೂರ್ ರಸ್ತೆ ಇದೆ ಹೇಳಿ ಹೇಳಿ ಸಾಕಾಗ್ಬಿಡ್ತದೆ. ಹೊಸ ನಂಬರ್ ಬಂದು ಎತ್ತದೇ ಇಲ್ಲ, ಇದಕ್ಕೆ ಮಾಡ್ತಾರೆ ಅಂತ. ಅದರಿಂದ ದಯವಿಟ್ಟು ಈ ರಸ್ತೆ ಏನನ್ನ ಆಗ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ. ಅವ್ರು ಕೇಳಿದೀವಿ, PW minister ಕೇಳಿದೀವಿ, ಇವ್ರು ಕೇಳಿದ್ವಿ, ಅವ್ರು ಕೇಳಿದ್ವಿ ಅಂತಾನೆ ಹೇಳೋದೇ ಐತೆ ಹೊರತು ಕೆಲಸ ಅಂತೂ ಯಾವ್ದು ಆಗಿಲ್ಲ.
ಸರ್, ಇವಾಗ ಸಾಕಷ್ಟು ಆರೋಪಗಳನ್ನ ತಾವು ಮಾಡ್ತಾ ಇದ್ದೀರಾ. ಈ ಸಮಸ್ಯೆ ಇವತ್ತಿಂದಲ್ಲ ಇದು. ಆ ಶಾಸಕರು ಹಿಂದಿನ ಶಾಸಕರ ಮೇಲೆ ಹೇಳ್ತಾರೆ, ಹಿಂದಿನ ಶಾಸಕರು ಈ ಶಾಸಕರ ಮೇಲೆ ಹೇಳ್ತಾರೆ. ಇವರಿಬ್ಬರ ಮಧ್ಯದಲ್ಲಿ ಇಲ್ಲಿ ಗ್ರಾಮಸ್ಥರು ಬಡಕಲಾಗ್ತಾ ಇದ್ದಾರೆ. ಯಾರ ಅನುದಾನ ಆದ್ರೇನು? ಇವತ್ತು ಸ್ಥಳೀಯವಾಗಿ ಅಧಿಕಾರದಲ್ಲಿ ಇರುವಂತಹ ಶಾಸಕರು ಮಾಡ್ಬೋದಲ್ವಾ? ಅವ್ರು ಮಾಡ್ಲಿಲ್ಲ ಇವ್ರು ಮಾಡ್ಲಿಲ್ಲ ಅನ್ನೋದಕ್ಕಿಂತ ನಾನೇನ್ ಮಾಡ್ದೆ ಅನ್ನೋದು ಮುಖ್ಯ ಅಲ್ವಾ ಇಲ್ಲಿ?
ನಾವೀಗ ನಾನು ಪಂಚಾಯತಿ ಅಧ್ಯಕ್ಷ ಆಗಿದ್ದೀನಿ, ನನ್ನ ಹಿಂದೆ ಇವ್ರ ಅಧ್ಯಕ್ಷ ಆಗಿದ್ರು, ಗೋವಿಂದಪ್ಪನವ್ರ ಮನೆಯವರಾಗಿದ್ರು, ಹರ್ಷ ಆಗಿದ್ರು, ಎಲ್ಲ ಸುಮಾರು ಜನ ಅಧ್ಯಕ್ಷರುಗಳಾಗಿದ್ರು. ಅವರಾಗಿದ್ ಏನು ಅಂತ ಯತ್ನೆ ಮಾಡಬಾರ್ದು. ನಾವು ನಾನೇನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಕಷ್ಟೇ, ನಾನೇನ್ ಕಿಸಿತಾ ಇದ್ದೀನಿ ಅಂತ ಹೇಳ್ಬೇಕು. ಇನ್ನೊಬ್ಬ ಕಿಸ್ತಿದ್ದು ಹೇಳೋದು, ಅವ್ನ್ ತಪ್ಪು ಮಾಡಿದ್ದು ಹೇಳೋದು ಅದು ದಡ್ತನ. ಇನ್ನೊಬ್ರು ಕೆಟ್ಟವರಾಗಿದ್ಕೆ ನಿನ್ ಒಳ್ಳೇದು ಅಂತ ಆರ್ಸಿರೋದು. ಒಳ್ಳೇದು ಅಂತ ಏನ್ ಕಾರ್ಸಿದ್ರು, ಏನ್ ಕೋಟ್ ಹಾಕಿದ್ರು, ಅವ್ನ್ ಸರಿ ಇಲ್ಲ ಅಂತ ನಿನ್ಗೆ ಹಾಕಿದ್ರಲ್ಲ, ನಿಮ್ಮನ್ನ ಈ ಮುಂದೆ ನೋಡ್ಬೇಕಲ್ಲ. ಅದನ್ ಬಿಟ್ಬಿಟ್ಟು ಇನ್ನೊಬ್ಬನ್ನ ವಿಚಾರನೇ ಎತ್ತಬಾರ್ದು. ಯಾಕೆಂದ್ರೆ ಕೇಳಿ, ನಾವು ಸ್ಥಳೀಯವಾಗಿ 15 ವರ್ಷ ಆಯ್ತು ನಾವು ಪಂಚಾಯತಿ ಬಂದು, ಇನ್ನೊಬ್ರ ಬಗ್ಗೆ ಎತ್ತಬಾರ್ದು. ಹಿಂದೆ ಮಾಡಿದ್ದನ್ ಕತೆ ಬಿಟ್ಬಿಡ್ಬೇಕು, ನಾನೇನ್ ಅಲ್ಲಾಡಿಸ್ತಾ ಇದ್ದೀನಿ ಅಂತ ನೋಡ್ಬೇಕು. ಅದನ್ ಬಿಟ್ಬಿಟ್ಟು ಹಿಂದೆ ಮಾಡಿದ ಅಧ್ಯಕ್ಷ ಮಾಡೋನೆ, ಇದನ್ನ ನಾನೀಗ ಸಾರಿಸ್ಬಿಡ್ತೀನಿ ಕುಡಿಸ್ಬಿಡ್ತೀನಿ ಅವೆಲ್ಲ ಇಲ್ಲ. ಯಾರು ನೀವು ನೋಡ್ತಾನೆ ಇದ್ರೆ ಬೆಳಗ್ಗೆ ಎದ್ರೆ ಜನ ಎಲ್ಲಾ ಪಕ್ಷದವರು ಕಾಂಟ್ಯಾಕ್ಟ್ ಇರ್ತದೆ ನಿಮ್ಗೆ. ನಾವು ಸುಮ್ನೆ ಹೇಳೋದು ಅದನ್ನೇ ಒಂದು ದೊಡ್ಡದು, ಹಿಂದೆ ಇಕ್ಕಣದು ಚೇಲೆಗಳನ್ನ ಇಟ್ಕೊಳೋದು ಏನು ಸುಮ್ನೆ ಮಾತಿ ಮುಂಚೆ ನಮ್ ಕೆಲಸ ಅಲ್ಲಿ ಮಾಡಿದ್ರು, MLA ಇಲ್ಲಿ ಮಾಡಿದ್ರು, ಮಾಡ್ಕೊಳ್ಳಿ ಸಮಯ, ಅದಕ್ಕೇನು ಅಭ್ಯಂತರ ಇಲ್ಲ. ಎಲ್ಲಾ ಜನ ಓಟ್ ಹಾಕಿದ್ದಾರೆ, ಬರೇ ಲೀಡರ್ ಅಂತೂ ಹಾಕಿಲ್ಲ ಇಲ್ಲಿ ಓಟು. ನೀವು ತಿಳ್ಕೊಬೇಕು. ಮೊನ್ನೆ ಶಿವಗಂಗೆ ಪಂಚಾಯತಿ ಉದಾಹರಣೆ ಕೊಡ್ತೀನಿ, ಕಾಂಗ್ರೆಸ್ನವನವನು ನಾಯಕ್ ಬಂದ್ ನಿಂತ್ಕೊಂಡು ನಾವು ಅಧ್ಯಕ್ಷರು ಮಾಡ್ತೀವಿ, ನಮ್ ಕಡೆಗೆ ಬಂದ್ ಅಧ್ಯಕ್ಷ ಆಗ್ಲಿಲ್ವಾ? ಹಿಂಗೆ ನಾಳೆ ಇವತ್ತೇನು ಅಧಿಕಾರ ಐತೆ ಅಂತ ಅವ್ರ ಗೆದೆವಾಗ ಯಾರು ಇರ್ಲಿಲ್ಲ ಲೀಡರ್ಗಳು ಇವರು.
ಗೆದ್ದ ಮೇಲೆ ಹೋಗಿರೋರು ಅವ್ರ ಮಾತು ಕೇಳಿ ಇಲ್ದಿದೆ ತಲೆಗೆ ಹಾಕೊಂಡು ಹುಚ್ಚರಾಗ್ತಾವ್ರೆ ಹೊರತು ಇವರು ವಾಸ್ತು ನೋಡ್ಕೊಂಡು ಹುಚ್ಚರಾಗ್ತಾರೆ. ಮುಂದೆ ಅವ್ರು ಯಾರು ಇರಲ್ಲ. ನೀವು ಸಾಕ್ಷಿ ಇರ್ತೀರ, ನಾನು ಸಾಕ್ಷಿ ಇರ್ತೀನಿ. ನೋಡಿ ಯಾವಾಗ ಇವ್ರು ಎಲ್ಲೆಲ್ಲಿದ್ರಪ್ಪ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದನ್ನ ತಿಳಿದಿರ ಅವ್ರಿಗೆ ಗೊಲ್ಲಳ್ಳಿ ಮೇಯ್ನು ನಮ್ಮ nelamangala ಕ್ಷೇತ್ರಕ್ಕೆ ಇದೇ ದೇವಮೂಲೆ. ಈ ರೋಡೇ ನೆಟ್ಗಿಲ್ಲ ಅಂದ್ರೆ ನೀವು ಯಾವ್ದ್ಯಾವ್ದೋ ಊರ ಅಗ್ನಿ ಮೂಲೆಗೆ ಹೋಗಿ ಕೆಲಸ ಮಾಡಿದ್ರೆ ಅಗ್ನಿ ಆಗ್ತೀರಾ.
ಅಲ್ಲ, ಈಗ ನಾನು ಅದನ್ನ ಹೇಳ್ತಿರೋದು, ಈ ದೇವಮೂಲೆ ಅನ್ನೋದು ಶಾಸ್ತ್ರ, ಸಂಪ್ರದಾಯ, ವಾಸ್ತು ಇದಕ್ಕೆ ಮಾತ್ರ.
ಹೌದು,
ಅಲ್ಲಿರುವಂಥ ಜನಗಳು ಹಾಳಾಗೋದ್ರು ಪರವಾಗಿಲ್ಲ.
ಅವ್ರಿಗೆ ನಾನು ಯಾಕೆ ದೇವಮೂಲೆ ದೇವಮೂಲೆ ಅಂತ ಯಾಕೆ ಹೇಳ್ತೀನಿ, MLA ಆಚೆ ಕಾಲಿಕ್ಬೇಕಾದ್ರೆ ವಾಸ್ತು ನೋಡ್ತಾರೆ. ನೀವು ನಂಬ್ತೀರೋ ಬಿಡ್ತೀರೋ, ನಾವು ಯಾವುದೇ ಸಾವ ಆಗ್ಲಿ, ಟೈಮಿಂಗ್ಸ್ ಆಗ್ಲಿ, ಶುಕ್ರವಾರ ಆಗಲಿ, ಶನಿವಾರ ಆಗ್ಲಿ, ನಾವು ಯಾವ ಗಳಿಗೆ ಏನು ನೋಡಲ್ಲ. ಈ MLA ಬಂದಾಗ ಮನೆ ತಕ ಹೋದ್ರೆ ಇರಪ್ಪ ಈ ಟೈಮಿಂಗ್ಸ್ ಅವ್ರಿಗೆ ಆಚೆಗೆ ಬರಲ್ಲ ಅಂತ, ಇದೇನೇ ಇದು ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಲೀಡ್ರು ಅವ್ರು ತಿಳ್ಕೊಂಡಿರ್ಬೋದು. ಕಾಂಗ್ರೆಸ್ನಾಗೆ MLAಕಿನ್ನ ಜಾಸ್ತಿ ಫ್ರೆಂಡ್ಸ್ ನನಗಿರೋದು, JDS ತಗೂ ನಮ್ ಫ್ರೆಂಡ್ಸ್ ಇರೋದು, ನಾವು ಅವ್ರ ಫ್ರೆಂಡ್ಸ್ ಇರೋದು. ಅವ್ರೇನೋ ತಿಳ್ಕೊಂಡು ಇಲ್ಲ ಹಂಗೆ ಹಿಂಗೆ ಅಂತ ವಾಸ್ತು ಅಂತ ನಾನು ಯಾಕೆ ಈ MLA ಬಂದ್ಮೇಲೆ ವಾಸ್ತು ಕಲ್ತಿದ್ ನಾನು. ಮುಂಚೆ ವಾಸ್ತು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಯಾವಾಗ ಆಚೆಗೆ ಹೋಗ್ಬೇಕಾದ್ರೆ ಒಂದ್ ಪೂಜೆ ಮಾಡ್ಬೇಕಾದ್ರೆ ಅಲ್ಲಿ ಈ ಟೈಮ್ಗೆ ಮಾಡ್ಬೇಕು, ಈ ಟೈಮ್ಗೆ ಗುದ್ಲಿ ಹಾಕ್ಬೇಕು ಅಂತಾರಲ್ಲ, ಇದೇನ್ ಹಿಂಗಂತಾರಲ್ಲ ನೋಡ ನೀನು, ನಾನು MLA ಆಗ್ಬೋದೇನೋ ಅನ್ಬಿಟ್ಟು ಅದಕ್ಕೆ ನಾನು ಈಗ ವಾಸ್ತು ವಾಸ್ತು ಅಂತ ಎತ್ಕೊಂಡಿದ್ದೀನಿ. ಇದನ್ನ ದೇವಮೂಲೆ ದೇವಮೂಲೆ ಅಂತ ಅವ್ರು ಕೇಳೋದು ಇಲ್ಲೇ ಕೆಲಸ ಯಾವ್ದನ ಬಂದ್ಬಿಟ್ಟು ಯಾವ್ದನ ಒಂದ್ ಮೂಲೆಗೆ ಇಲ್ಲಿ ಮಾಡ್ಬಿಡ್ತಾರೆ, ದೇವಮೂಲೆ ಅಂತ ಅಂತಾರೆ. ಅದಕ್ಕೆ ಓ MLA, ನಾನು MLA ಆಗ್ಬೋದೇನೋ ಅನ್ನೋ ಒಂದು ಆಸೆಯಿಂದ ನಾನು ವಾಸ್ತು ಅಂತ ಹಿಡ್ಕೊಂಡಿದ್ದೀನಿ.
ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಶಾಸಕರ ಹಾದಿಯನ್ನು ಹಿಡಿದಿರುವಂಥದ್ದು. ಇವತ್ತು ದೇವಮೂಲೆಯಲ್ಲಿ ನಿಂತ್ಕೊಂಡು ಶಾಸಕರ ಒಂದು ಆಸೆಯನ್ನು ಕಟ್ಕೊಂಡಿದ್ದಾರೆ. ನೋಡೋಣ ಮುಂದೆ ಅವ್ರು ಶಾಸಕರಾದ ಏನಾದ್ರು ಈ ರಸ್ತೆ ಬಗೆಹರಿಯುತ್ತಾ ಅಥವಾ ಇದೇ ಶಾಸಕರ ಕೈಲಿ ಏನಾದ್ರು ಈ ರಸ್ತೆಗೆ ಮುಕ್ತಿ ಸಿಗುತ್ತಾ ಅಂತ. ಈಗ ಮತ್ತೊಬ್ರು ನಮ್ಮ ಜೊತೆನಲ್ಲಿ ಇದ್ದಾರೆ, ಅವರು ಸಹ ನಮ್ಮ ಜೊತೆಲಿರುವಂಥದ್ದು. ನಾವು ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಇಲ್ಲಿ ಇನ್ನ ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ಅಣ್ಣ ಹೇಳಿ, ಈಗ ಏನ್ ಸಮಸ್ಯೆ ಆಗೈತೆ? ರಸ್ತೆ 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 ಅಂತ ಸುಮಾರು ದಿವಸಗಳಿಂದ ನೀವು ಕೇಳ್ತಾನೆ ಇದ್ದೀರಾ.
ಸ್ವಾಮಿ ಹೌದು, ಕೇಳ್ತಾನೆ ಇದ್ದೀವಿ.
ವಯಸ್ಸಲ್ಲಿ ಹಿರಿಯರು ಇಂಥ ರಸ್ತೆಗಳನ್ನ ಸುಮಾರು ನೋಡಿದ್ರೆ, ಚಿಕ್ಕದಾದ ರಸ್ತೆಯಿಂದ ಹಿಡಿದು ಅಗಲೀಕರಣ ಆದ ರಸ್ತೆಯಿಂದ ಹಿಡಿದು ಎಲ್ಲ ನೋಡ್ಬಿಟ್ಟಿದ್ದೀರಾ, ಆಯ್ತಾ?
ಹೌದು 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 ಬನ್ನಿ.
ಏನ್ ಸಮಸ್ಯೆ ಅಣ್ಣ ಇಲ್ಲಿ?
ಏನು ಸಮಸ್ಯೆ ಅದೇ, ಅದು ಏನು ಕತೆ ಅದು ಯಾರಿಗೂ ಗೊತ್ತಾಗಲ್ಲ. ಇವರು PW ರೈಲ್ವೇದು ಇದು ಕೊಡಲ್ಲ ಅಂತ ಒಬ್ಬ ಅಂತಾನೆ, ಒಬ್ಬ PWದು ಕೊಡಲ್ಲ ಅಂತಾರೆ, ಒಬ್ಬ KSR ದುಡ್ಡು ಬರಲ್ಲ ಅಂತಾರೆ. ಎಲ್ಲ ಇಲ್ಲಿರೋಂಥ ಜನಗಳಿಗೆ ಯಾರಿಗೂ ಅವ್ರು ಹೇಳಲ್ಲ. ಅವ್ರ ಪಾಡವರು ಒಂದು ಸ್ವಲ್ಪ ದಿನ ಕೆಲಸ ಮಾಡ್ತಾರೆ, ಆಮೇಲೆ ಅವರು ಎತ್ಕೊಂಡು ಹೋಗ್ತಾರೆ. ಒಂದು ಶೆಡ್ ಮಾಡ್ಕೊಂಡವ್ರೆ, ಅಲ್ಲಿ 2 ದಿವಸ ಮಾಡ್ತಾರೆ, 2 ದಿವಸ ಮಾಡೋದು, ಆಮೇಲೆ 3ನೇ ದಿವಸಕ್ಕೂ ಅವ್ರ ಪತ್ತೆನೇ ಇರಲ್ಲ. ಒಂದು ವರ್ಷ ಆದರೂ ಅವ್ರು ಬರಲ್ಲ. ನಾವು ಹಿಂಗೆ ಸಂಕಟ ಇದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಮೊನ್ನೆಲ್ಲ ನೋಡಿ ಇಲ್ಲೆಲ್ಲ ಬಿದ್ದು ಎದ್ದು ಎಲ್ಲ ಲಜ್ಜೆ ಎತ್ತಿ ಸುಮಾರು ಜನ ಸ್ವಾಮಿ ನೋಡಿ. ಮೊನ್ನೆ ಅಲ್ಲಿ ರೋಟು ಯಾವ್ದಾವ್ದೋ ಒಂದು ಸ್ವಲ್ಪ ರೋಟು ಆ ಗುಂಡಿ ಬಿದ್ದೋಗಿತ್ತು, ಎಲ್ಲ ಸ್ಟ್ರೈಕ್ ಆಗಿತ್ತು. ಅಲ್ಲಿ ಹಾಕಿದ್ದೀವಿ, ಎಲ್ಲ ಇದು ಮಾಡಿ ಹುಡುಗರು ಪಡುಗರ್ನೆಲ್ಲ ಲೇ ಹುಡುಗ ಹಿಂಗೆ ಆಗೋಗ್ಯದ್ಕೊಂಡ್ರು ಅಂತ ಹೇಳಿ ಎಲ್ಲ ಹಾಕ್ಸಿದ್ದೀವಿ. ಆ ಮೇಡಮ್ ಅವ್ರು ಹೇಳ್ತಾರೆ, ಯಾಕೆ ಹಾಕಿರ ನೀವು ಅಂತ ಕೇಳ್ತಾರೆ. ಅಲ್ಲಿ AC ರೂಮ್ನಾಗ ಕೂತಿರ್ತಾರೆ ಅವರು, ಅವ್ರಿಗೇನು ಗೊತ್ತು ಸಮಸ್ಯೆ
ಅಲ್ಲ, ಈಗ ಆಗಿರುವಂತ ಸಮಸ್ಯೆಗೆ ನೀವು ನೇರ ಹೊಣೆ ಯಾರನ್ನ ಹೊರಿಸ್ತೀರಾ?
ಯಾರು
PWD ಹೊರಿಸ್ತೀರಾ ಅಥವಾ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಹೊರಿಸ್ತೀರಾ ಅಥವಾ ಇಲ್ಲಿ ಸ್ಥಳೀಯ ಶಾಸಕರ ಮೇಲೆ ಹಾಕ್ತೀರಾ?
ಸ್ವಾಮಿ, ಅದು ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ.
ಆ ವಿಷಯನೇ ಗೊತ್ತಿಲ್ಲ. ನಮ್ಮ MLA ಇರ್ತದ ಅಥವಾ PWD ಇರ್ತದ ಅಥವಾ ರೈಲ್ವೆ ಇರ್ತದ ಅನ್ನೋದು ಸಮಸ್ಯೆ ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಈಗ ನಾನು ಹೇಳೋದು ಮೊದ್ಲು ರಸ್ತೆ ಇತ್ತು, ಗಾಡಿಗಳು ಓಡಾಡ್ತಿದ್ವು, ಜನ ಓಡಾಡ್ತಿದ್ರು, ಗೇಟ್ ಇತ್ತು, ಎಲ್ಲ ಇತ್ತು.
ಮೊದಲು ರಸ್ತೆ ಇತ್ತು, ಗೇಟ್ ಇತ್ತು, ಹೌದು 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 ಹೌದು
ಇವರು ಅವಿವೇಕಿಗಳು, ಅಜ್ಞಾನಿಗಳು, ದೊಡ್ಡ ವಿಜ್ಞಾನಿಗಳು ತರ ಆಡ್ತಾರಲ್ಲ, ಅವ್ರಿಗೆ ಗಮನ ಇರ್ಲಿಲ್ವಾ, ಜ್ಞಾನ ಇರ್ಲಿಲ್ವಾ?
ಹೌದು ಹೌದು
ಇಷ್ಟೆಲ್ಲ ಸಮಸ್ಯೆ ರೈಲ್ವೆ ಡಿಪಾರ್ಟ್ಮೆಂಟ್ ಬರುತ್ತೆ ಅಥವಾ PWD ಮತ್ತೊಂದು ಮಗದೊಂದು ಬರುತ್ತೆ, ಈ ರಸ್ತೆಗೆ ಫಸ್ಟ್ ಇದನ್ನೆಲ್ಲ ನಾವು ಕುತ್ಕೊಂಡು ಮಾತಾಡ್ಕೊಂಡು ಯಾರ್ದು ಸಮಸ್ಯೆ ಇಲ್ಲ ಅಂತಂದಾಗ ಅಡೆತಡೆಗಳು ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಈ ರಸ್ತೆ ಕೈ ಇಕ್ಬೇಕು ಅನ್ನೋ ಜ್ಞಾನ ಇರ್ಲಿಲ್ವಾ ಇವ್ರಿಗೆ?
ಹೌದು ಹೌದು ಸ್ವಾಮಿ, ಹೌದು ಇತ್ತು, ಹೌದು ಆಯ್ತು
ಈಗ ಇರೋ ರಸ್ತೆನೂ ಹಾಳು ಮಾಡಿದ್ರು, ವಾಹನ ಸಂಚಾರ ಜಾಸ್ತಿ ಆಯ್ತು, ಎಲ್ಲವೂ ಆಯ್ತು. ಈಗ ಗ್ರಾಮಸ್ಥರು ಪರದಾಡುವಂತ ಪರಿಸ್ಥಿತಿ ಬಂದಾಗ ಅವ್ರ ಮೇಲೆ ಇವ್ರ ಮೇಲೆ ಒಂದು ಹೆಂಗೆ ಅಂತ.
ಸ್ವಾಮಿ. ಆ ಪರಿಸ್ಥಿತಿ ನೋಡ್ಬೇಕು ನೀವು. ಈ ಪರಿಸ್ಥಿತಿ ಅವಾಗ ಒಂದ್ ನಿಮಿಷ ನೋಡ್ಬೇಕು, ಒಂದ್ ನಾಲ್ಕು ಕನಿ ಬರ್ಲಿ, ಒಂದ್ ಸ್ವಲ್ಪ ಇಲ್ಲೇ ಇರಿ. ಆದ್ರೆ ಎಂತ ಪರಿಸ್ಥಿತಿ, ನಾವ್ ಹೆಂಗ್ ಓಡಾಡ್ಬೇಕು, ಕಾಲ್ದಾರಿಗೆ ಏನ್ ಓಡಾಡ್ಬೇಕು, ಸ್ಕೂಟ್ರ್ನವ್ರು ಎಷ್ಟು ಜನ ಬೀಳ್ತಾರೆ, ಲಾರಿಯವ್ರು ಎಷ್ಟು ಹಿಂಗ್ ಹೋಗೋವು ಹಿಂಗ್ ಹೋಗ್ತವೆ. ಹಿಂಗೆಲ್ಲ ಸಮಸ್ಯೆ ಆಗಿ ಭಾರಿ ಅಧ್ವಾನ ಆಗಿದೆ ಸ್ವಾಮಿ. ತಾವುಗಳು ಏನಾದ್ರೂ ಒಂದು ಪರಿಹಾರ ಹುಡುಕಿಸಿ ನಮ್ಗೆ ಇದೊಂದು ಸಂಕಟ ತಪ್ಪಿಸ್ಕೊಡ್ಬೇಕು ಅಂತ ಕೇಳಿ ನಿಮ್ಮನ್ನು ಕೈ ಮುಗಿತೀವಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು ಇಲ್ಲಿರುವಂತಹ ಗ್ರಾಮಸ್ಥರ ಜೊತೆ ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ. ರಸ್ತೆ ಅನ್ನೋ ವಿಚಾರದಲ್ಲಿ ಇವತ್ತು ಗ್ರಾಮಸ್ಥರು ಬಹಳ ರೊಚ್ಚಿಗೆದ್ದಿರುವಂಥದ್ದು. ಈ ರಸ್ತೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಭಾರೀ ಗಾತ್ರದ ವಾಹನಗಳು ಸಂಚಾರ ಮಾಡೋದ್ರಿಂದ ದಿನೇ ದಿನೇ ರಸ್ತೆ ಹಾಳಾಗ್ತಾ ಇದೆ. ವರುಣನ ಆರ್ಭಟ ಜಾಸ್ತಿ ಆಗಿದೆ. ಮಳೆ ಬಂದಂತಹ ಸಂದರ್ಭದಲ್ಲಿ ವಾಹನ ಸಂಚಾರ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಶಾಲಾ ಮಕ್ಕಳು ಪ್ರತಿಯೊಬ್ಬರು ಸಾಕಷ್ಟು ಸಮಸ್ಯೆಗಳಿದೆ ಇಲ್ಲಿ, ಹೇಳ್ತಾ ಹೋದ್ರೆ ತುಂಬಾನೇ ಇದೆ. ಆದ್ರೆ ಈ ಒಂದು ಸಮಸ್ಯೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರಾಗಿರ್ಬೋದು ಅಥವಾ ಯುವಕರಾಗಿರ್ಬಹುದು ಒಂದು ಹಳ್ಳ ಮುಚ್ಚುವಂತ ಕೆಲಸವನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಹಳ್ಳ ಮುಚ್ಚುವಂತ ಸಂದರ್ಭದಲ್ಲಿ ಒಂದು ವೇಸ್ಟೇಜ್ ಅನ್ನ ತಂದು ಅಲ್ಲಿ ಹಾಕಿ JCB ಮುಖಾಂತರ ಅದನ್ನ ಮಟ್ಟ ಮಾಡಿ ವ್ಯವಸ್ಥಿತವಾಗಿ ರಸ್ತೆಯನ್ನ ಮಾಡಿ ಸಂಚಾರಕ್ಕೆ ಒಂದು ಮುಕ್ತಿಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯರೂಪಕ್ಕೆ ಮುಂದೆ ಆದ್ರೆ ಆ ವ್ಯಕ್ತಿಗಳ ವಿರುದ್ಧವಾಗಿ ರಸ್ತೆಯಲ್ಲಿ ಮಣ್ಣಾಗ್ತಾ ಇದ್ದಾರೆ, ಕಲ್ಲಾಗ್ತಾ ಇದ್ದಾರೆ ಅಂತ ಅವ್ರನ್ನ ತಪ್ಪು ರೀತಿಯಲ್ಲಿ ಬಿಂಬಿಸುವಂತ ಕೆಲಸಗಳು ಸಹ ಆಗ್ತಾ ಇರುವಂತದ್ದು. ಅಧಿಕಾರಿಗಳು, ಇಲಾಖೆಯವರು ಅಥವಾ ರಾಜಕಾರಣಿಗಳು ಕಾಳಜಿ ವಹಿಸಿ ಮುತುವರ್ಜಿ ವಹಿಸಿ ಮಾಡಬೇಕಾದಂತಹ ಕೆಲಸಗಳನ್ನ ಕೆಲವು ಯುವಕರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮಾಡ್ತಾ ಇರೋದನ್ನ ನೋಡಿ ನಿಮಗೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ಗೆ. ಅದನ್ನ ಬಿಟ್ಬಿಟ್ಟು ಮಾಡೋ ಕೆಲಸಕ್ಕೆ ಟೀಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಮುಂದಿನ ದಿನಗಳಲ್ಲಿ ಇಂತಹ ಸಮಸ್ಯೆಗಳು ಆಗದೇ ರೀತಿಯಲ್ಲಿ ಸ್ಥಳೀಯ ಶಾಸಕರು ನೋಡಬೇಕು. ಸ್ಥಳೀಯ ಶಾಸಕರು ಈ ಒಂದು ಕೆಲಸದಲ್ಲಿ ಭಾಗಿಯಾಗಿ ಬಂದು ಇಲ್ಲಿರುವಂತಹ ಜನರ ಸಮಸ್ಯೆಗಳನ್ನ, ಅಹವಾಲುಗಳನ್ನ ಸ್ವೀಕರಿಸಿ ಆದಷ್ಟು ಬೇಗ ಏನು ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆ ಇದೆ, ಅದರಲ್ಲೂ ಗೊಲ್ಲಹಳ್ಳಿಯ ಭಾಗದಲ್ಲಿ ಇರುವಂತಹ ರಸ್ತೆಗೆ ಮುಕ್ತಿಯನ್ನ ನೀಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, Nelamangala.